ಆಸ್ತಿಯಲ್ಲಿ ಹಕ್ಕಿಲ್ಲ ಯಾರಿಗೆ, ಯಾಕೆ ಅಂತ ನೀವು ಕೇಳ್ಬೋದು. ಇದು ಇವತ್ತಿನ ಪ್ರಸ್ತುತ ನಡೆಯುತ್ತಿರುವಂಥ ವಿಷಯ. ತಂದೆ ತಾಯಿ ಯಾರಿಗೂ ಬೇಡ, ಅವರ ಆಸ್ತಿ ಎಲ್ಲರಿಗೂ ಬೇಕು ಎನ್ನುವ ಮನೋಭಾವನೆಯಲ್ಲಿ ತಮಗಾಗಿ ಜೀವನವನ್ನೇ ಸವಿಸಿದಂಥ ತಂದೆ ತಾಯಿಯ ಆಸ್ತಿಯನ್ನು ಕಿತ್ತುಕೊಂಡು ತಂದೆ ತಾಯಿಯನ್ನು ಅನಾಥಾಶ್ರಮವೋ ಅಥವಾ ಗೃಹ ಬಂಧನದಲ್ಲಿಟ್ಟು ಅವರ ಆಸ್ತಿಯನ್ನು ಅನುಭವಿಸುವಂಥ ಮಕ್ಕಳ ಸಂಖ್ಯೆ ಇಂದು ಜಾಸ್ತಿ ಇದೆ. ಆದ್ದರಿಂದ ಇದೆಲ್ಲವನ್ನೂ ಪರಿಗಣಿಸಿದ ಸುಪ್ರೀಂ ಕೋರ್ಟು ಯಾವುದೇ ಮಕ್ಕಳು ತಂದೆ ತಾಯಿಯನ್ನು ಅವರ ವೃದ್ಧಾಪ್ಯದಲ್ಲಿ ನೋಡಿಕೊಳ್ಳದಿದ್ದರೆ ಅಂತಹ ಮಕ್ಕಳಿಗೆ ಆಸ್ತಿಯಲ್ಲಿ ಯಾವುದೇ ರೀತಿ ಹಕ್ಕು ನೀಡಲಾಗುವುದಿಲ್ಲ ಎಂಬ ಮಹತ್ವದ ತೀರ್ಪನ್ನು ನೀಡಿದೆ. ಅದು ಏನೆಂದರೆ, ಒಂದು ವೇಳೆ ಮುಂಚೆಯೇ ನಾವು ತಂದೆ ತಾಯಿಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವುದಿಲ್ಲ ಅನ್ನುವಂಥ ವಿಷಯವನ್ನು ಡೀಡ್ನಲ್ಲಿ ಪ್ರಸ್ತಾಪಿಸದೆ ಹಾಗೇ ಡೀಡ್ ಮಾಡಿ ಆಸ್ತಿಯನ್ನು ಅನುಭವಿಸುತ್ತಿದ್ದರೆ ತಂದೆ ತಾಯಿ ಆ ಪರಿಸ್ಥಿತಿಯಲ್ಲಿ ತಮ್ಮ ಡೀಡ್ನ ಅನ್ನು ವಾಪಸ್ ತೆಗೆದುಕೊಳ್ಳಲು ಪೂರ್ಣ ಪ್ರಮಾಣದಲ್ಲಿ ಅವರು ಸ್ವತಂತ್ರರಾಗಿರುತ್ತಾರೆ. ಅಂದರೆ ಅದರ ನಂತರ ಮಕ್ಕಳಿಗೆ ತಂದೆ ತಾಯಿಯ ಆಸ್ತಿಯಲ್ಲಿ ಯಾವುದೇ ಅಧಿಕಾರ ಇರುವುದಿಲ್ಲ. ಇದು ಸುಪ್ರೀಂ ಕೋರ್ಟ್ ನೀಡಿರುವಂಥ ಸ್ಪಷ್ಟವಾದ ಆದೇಶವಾಗಿದ್ದು, ಇದನ್ನು ಉಲ್ಲಂಘಿಸಿ ಬೇರೆ ರೀತಿಯಲ್ಲಿ ತಂದೆ ತಾಯಿಯನ್ನು ದೌರ್ಜನ್ಯಯುತವಾಗಿ ನಡೆಸಿಕೊಂಡರೆ ಅಥವಾ ಅನಾಥಾಶ್ರಮ ಇಲ್ಲವೇ ಗೃಹಬಂಧನದಲ್ಲಿ ಇರುವುದು ಗೊತ್ತಾದರೆ ಯಾರು ಬೇಕಾದರೂ ಅಥವಾ ತಂದೆ ತಾಯಿ ಆರೋಗ್ಯವಾಗಿದ್ದರೆ ಅವರೇ ಕಾನೂನಾತ್ಮಕ ಹೋರಾಟವನ್ನು ಮಾಡಬಹುದು ಮತ್ತು ತಮಗೆ ನ್ಯಾಯ ಸಿಗುವಂಥ ವ್ಯವಸ್ಥೆಯನ್ನು ಅವರು ಕಲ್ಪಿಸಿಕೊಳ್ಳಬಹುದು ಎಂಬುದು ಸುಪ್ರೀಂ ಕೋರ್ಟಿನ ಆದೇಶವಾಗಿರುತ್ತದೆ.